ಈಗ quick bits ಸುತ್ತು bhavya ಮತ್ತು vignesh ಅವರೊಂದಿಗೆ. ಸೊ ಮೊದಲನೇ ಪ್ರಶ್ನೆ bhavya ಅವ್ರಿಗೆ, ನಿಮ್ಮ strength and weakness.
ನನ್ನ Strength ಏನು ಅಂತ ಅಂದರೆ ನಾನೇ. ಸೊ ನಾನು if I am going down in my life, ನನಗೆ ನಾನೇ ಗೈಡ್ ಮಾಡ್ಕೊಂಡು ಮೇಲೆ ಬರ್ತೀನಿ. ನನಗೆ ಯಾವಾಗಲೂ ಖುಷಿಯಾಗಿರೋದು ಅಂತಂದರೆ ಅದು ಒಂಥರ ನನಗೆ ಡ್ರಗ್. ನನಗಿಷ್ಟ ಖುಷಿಯಾಗಿರಬೇಕು ಖುಷಿಯಾಗಿರಬೇಕು ಅಂತ ಅನ್ನೋದು. Strength ಇನ್ನೊಂದು ಹೇಳಬೇಕು ಅಂತ ಅಂದರೆ, ನಾನು ಎಲ್ಲರೂ ಎಲ್ಲರನ್ನೂ ನಾನು ಎಲ್ಲೇ ಹೋದರೂ ಎಲ್ಲರನ್ನೂ ಖುಷಿ ಪಡ್ಸೋಕ್ಕೆ ಟ್ರೈ ಮಾಡ್ತೀನಿ. I try to raise the vibe of that place. That is my biggest strength. And ಇನ್ನೊಂದೇನು ಅಂತಂದರೆ, I give a lot of value to relationships. So that's my strength.
Okay, weakness?
Weakness ಅಂತಂದರೆ ನಾನು ಪ್ರೋಕ್ರಾಸ್ಟಿನೇಟ್ ಮಾಡ್ತೀನಿ. ಪ್ಲಸ್ ಒಂದೊಂದು ಸತಿ ಸಣ್ಣ ವಿಚಾರನ ತುಂಬ ಟೆನ್ಷನ್ ತೊಗೊಳ್ತೀನಿ. ಇವಾಗ ಅದನ್ನು ಓವರ್ಕಮ್ ಮಾಡಾಯಿತು. ಸೊ ಸಣ್ಣ ವಿಚಾರಗಳಿಂದ ನನ್ನನ್ನು ನಾನೇ ಇಂಪ್ಯಾಕ್ಟ್ ಮಾಡ್ಕೊಳ್ತಾ ಇರಬಾರ್ದು. So that is my weakness. But ಇವಾಗ ಅದು Strength ಆಗಿ ಕನ್ವರ್ಟ್ ಆಯಿತು.
ಓಕೆ, ಸೊ vignesh ಅವರ Strength and weakness.
Okay, ನನ್ನ Strength ಬಂದು ಅಗೇನ್ ತುಂಬ ಸಲ ಹೇಳಿದ್ದಾರೆ, go with the flow. Okay, so whatever happen, ನಡೀತಾ ಇರೋದು ನಡೀತಾನೆ ಇರುತ್ತೆ, ಅದೇನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಆ ಒಂದು attitude I think that would be my strength. Again ಇನ್ನೊಂದು Strength ಏನಂದರೆ ನನ್ನ ಸುತ್ತಲೂ ಯಾವಾಗಲೂ ಖುಷಿಯಾಗಿರಬೇಕು. Okay, same.
Same
Okay, so fun ಮಾಡಿಕೊಂಡು ಹ್ಯಾಪಿಯಾಗಿ ಇಟ್ಕೊಂಡು ರೇಗಿಸ್ಕೊಂಡು, ಸೊ ಇದೇ ನನ್ನ ಎಂಟೈರ್ ಸರ್ಕಲ್ ಹಿಂಗೆ ಇರುತ್ತೆ ಯಾವಾಗಲೂ. So that is the strength. Weakness again ಏನಂತಂದರೆ ಸಮ್ಟೈಮ್ಸ್ ನಾನು ಫ್ಯೂಚರ್ಗೆ ಹೋಗಿ ಬರ್ತೀನಿ, ಏನು ಮಾಡೋದು ನೆಕ್ಸ್ಟು,
over
ಹ್ಞೂ
ನೆಕ್ಸ್ಟ್ ಯಾವ ಥರ ಇರುತ್ತೆ ಲೈಫು. ಸೊ ಆ ಒಂದು ವೀಕ್ನೆಸ್ನ I think ಅಲ್ಲಿ ಹೋಗ್ತೀನಿ, ವಾಪಸ್ ಬರ್ತೀನಿ, ನೆಕ್ಸ್ಟ್ ಏನು ಮಾಡಬೇಕು, ಏನು ಹೆಂಗಿದೆ ಲೈಫು, ಇದೆಲ್ಲ ಬರುತ್ತೆ. But again coming back to presence. So ಅದೊಂದು shift.
shifting our energies.
Yeah
S, so ಅದನ್ನು ನೀವು ಓವರ್ಕಮ್ ಮಾಡೋ ಪ್ರಾಸೆಸ್ಸಲ್ಲಿ ಇದ್ದೀರಾ.
<laughs> ಯಾ
ಓಕೆ, ಏನೇನೋ ನೆನ್ಪು ಮಾಡಿಕೊಂಡು ಒಬ್ಬರೇ ನಗೋ ಅಭ್ಯಾಸ ಯಾರಿಗಿದೆ ಇಬ್ಬರಲ್ಲಿ?
ನಮ್ಮನ್ನು ನೆನ್ಸ್ಕೊಂಡು ನಾವಿಬ್ಬರೇ ನಗ್ತೀವಿ.
ಅಯ್ಯೋ ಇಲ್ಲ, ಪರ್ಸ್ನಲ್ ಆಗಿಲ್ಲ, ಬಟ್ ಯಾ ಜೊತೆಗೆ ಇಬ್ಬರು ನಗ್ತೀವಿ. ನಾವು ಮಾಡಿರುವಂಥ ಎಲ್ಲ ಮಿಸ್ಟೇಕ್ಸ್ ನೆನ್ಸ್ಕೊಂಡು ತುಂಬ ನಗ್ತೀವಿ ನಾವು, and we like it.
S.
Okay, so ಯಾವುದಾದ್ರೂ ಒಂದು ಏ ಈ ಥರ ನಾನು ಮಾಡೋದನ್ನ ಸೊ ಸಿಲ್ಲಿ ಅಂತ ಅನ್ಸೋದು ಯಾವುದಾದ್ರೂ ಶೇರ್ ಮಾಡಂಗಿದ್ರೆ
ಸಿಲ್ಲಿ ಅಲ್ಲ, ಸೀರಿಯಸ್ ಆಗಿರೋದೇ ಹೇಳ್ತೀವಿ.
ಹೇಳಿ.
ಕೆಫೆ ಮಾಡಬೇಕು ಮಾಡಬೇಕು ಅಂತ ಮಾಡಿದ್ವಿ ಆ್ಯಂಡ್ ಮೂವತ್ತು ಲಕ್ಷ ಸಾಲ ಆಯಿತು.
ಹ್ಞೂ
ಅದನ್ನು ನಾವೆಷ್ಟು ನಕ್ಕಿದ್ದೀವಿ ಅದ್ರ ಬಗ್ಗೆ ಅಂತಂದರೆ, ಏನೋ ದೊಡ್ಡದಾಗಿ ಮಾಡಬೇಕು ಅಂತ ಮಾಡೋಕೆ ಹೋದೆ ನೀನು ಅಂತ ನಾನು ಅವ್ರನ್ನ ರೇಗ್ಸೋದು, ಅವರು ನೀನೇ ಕೆಫೆ ಮಾಡು ಮಾಡು, ಎಲ್ಲ ಇವಳಿಗೆ ಸುಮ್ಮನೆ ಈ ಟೈಮ್ ಬೀಯಿಂಗ್ ಬೇಕಷ್ಟೇ, ಆಮೇಲೆ ಏನು ನೋಡ್ಕೊಳ್ಳಲ್ಲ ಅಂತ. ಸೊ ನಮ್ಮನ್ನ ನಾವೇ ರೇಗಿಸ್ತೀವಿ. But yeah, we just laugh, ತುಂಬ ನಗ್ತೀವಿ. We make sure we laugh. ಇಂಥದ್ದು ಅಂತ ಇಲ್ಲ, ಏನೋ ಒಂದು comedy reels end of the day ಮಲಗಬೇಕಾದ್ರೆ we we know that we have not spent enough time, ಕುತ್ಕೊಂಡು ಎಲ್ಲ ಕಾಮಿಡಿ ರೀಲ್ಸ್ ಬೇಕು ಅಂತ ಕಾಮಿಡಿ ಅಂತ ಅಲ್ಲಿ Instagram ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಿಬಿಟ್ಟು ಕುತ್ಕೊಂಡು ನೋಡ್ತಾ ನೋಡ್ತಾ ನಗಾಡ್ಕೊಂಡು ಮಲ್ಕೊತೀವಿ.
ವಾವ್.
ಆ್ಯಂಡ್ ಇನ್ನೊಂದು ವಿಚಾರ ತುಂಬ ಫ್ರೀಕ್ವೆಂಟಾಗಿ ನಾನು ಇವಳನ್ನ ಕೇಳೋದೇನಂತಂದರೆ, ನಾವಿಬ್ಬರು ಸ್ಕೂಲ್ ಫ್ರೆಂಡ್ಸಾ?
ಅಯ್ಯೋ, don't ask me. I mean, we can't believe.
School friends ಒಳ್ಳೆ ಗೂಬೆಗಳ ಥರ ಮದುವೆ ಮಾಡ್ಕೊಂಡಿದ್ದೀವಿ ಅನ್ನೋ ಥರ.
ನೀನೆಲ್ಲ ಒಂದು ಸ್ಕೂಲ್ ಫ್ರೆಂಡಾ ಸ್ಕೂಲ್ ಫ್ರೆಂಡಾ ನೀನು? He will ask me, so ಅದನ್ನ ನೆನ್ಸ್ಕೊಂಡು ತುಂಬ yeah we laugh.
ಯಾ, ಅದು ಫ್ರೀಕ್ವೆಂಟಾಗಿ ನಗ್ತಾ ಇರ್ತೀವಿ
Yeah,
ಎಸ್, ಸೊ ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ, ನಾನು ಕೇಳ್ತೀನಿ, ಹುಡುಗಿರಿಗೆ ಫಸ್ಟ್ ಗಿಫ್ಟ್ ಏನು ಅನ್ನೋದು ನೆನಪಿರುತ್ತೆ, ಹುಡುಗರಿಗೆ ನೆನಪಿರಲ್ಲ ಅಂತ.
ನೆನ್ಸ್ಕೊಂಡು.
ಸೊ ಈ ರ್ಯಾಪಿಡ್ ಫೈರ್ ಪ್ರಶ್ನೆ ನಾನು ನಿಮಗೆ ಕೇಳ್ತೀನಿ, ಫಸ್ಟ್ ಗಿಫ್ಟ್ ನೆನಪಿದೆಯಾ ಯಾವುದು?
ಫಸ್ಟ್ ಗಿಫ್ಟು ಇಲ್ಲ, ಆ್ಯಕ್ಚುಲಿ ಜ್ಞಾಪಕ ಇಲ್ಲ.
very good.
ಅದಕ್ಕೆ ಯಾವುದೋ ಶರ್ಟೋ ಪ್ಯಾಂಟೋ ಬಂದಿರುತ್ತೆ.
ಇಲ್ಲ, you gifted me earrings and small pendant.
Okay,
Oh okay, ಮಾಡಿದ್ದು
ಯಾರಿಗೆ ಬೇಗ ಕೋಪ ಬರುತ್ತೆ?
ಇಲ್ಲಿ.
ಒಪ್ಕೋತೇನೆ.
ಓಕೆ, ನಿಮ್ಮ first celebrity crush?
Okay, first celebrity crush I think Aishwarya Rai.
ಹ್ಞೂ,
ನಂಗೆ ಗೊತ್ತಿರಲಿಲ್ಲ.
ಇವಾಗ ಗೊತ್ತಾಯ್ತಾ?
ಯಾ, ಇವಾಗ ಗೊತ್ತಾಯ್ತು.
ಓಕೆ, ಸೊ ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್?
ನನಗೆ ಮಹೇಶ್ ಬಾಬು ಅಂದರೆ ತುಂಬ ಇಷ್ಟ ಆಯಿತು, because I'm a Telugite. ಅವಾಗ ತುಂಬ ಇಷ್ಟ ಆಯಿತು, ಇವಾಗ I am like he is my crush.
Okay, Vignesh ಅವರಿಗೆ ಪ್ರಶ್ನೆ, ಪ್ರೀತಿ ಅಂದರೆ
ಗಿವ್.
ನಿಮಗೆ?
ಗಿವ್.
ಈಗಲೂ ನೆನಪಿನಲ್ಲಿರೋ ಇಬ್ಬರು ಒಟ್ಟಿಗೆ ನೋಡಿದಂಥ ಸಿನಿಮಾ ಯಾವುದು?
ರೀಸೆಂಟಾಗಿ ತಮಿಳ್ ಮೂವಿ ನೋಡಿದ್ವಿ, ಮಹಾರಾಜ ಅಂತ. So we saw that recently.
Yeah
ಈಗಲೂ ನೆನಪಿನಲ್ಲಿರೋ ಅಂಥ ಇಬ್ಬರು ಒಟ್ಟಿಗೆ ನೋಡಿರೋಂಥ ಕನ್ನಡ ಸಿನಿಮಾ ಯಾವುದು?
ರಾಮನ ಅವತಾರ.
yeah
ಹ್ಞೂ, ಇಲ್ಲಿ ಎರಡು ಆಯಿತು, ಸ್ವಾಮಿ ಕರಿಯ ಸಕರಿಯ ಡಬ್ಬಿಂಗ್ ಮಾಡಿದ್ದೀರಿ.
ಎಸ್,
yeah
ಹೌದು.
ಯಾ ಯಾವ ವಿಷಯಕ್ಕೆ, ನನ್ನ ಕ್ವಶನ್ನೇ ರಾಂಗ್ ಅಂತ ನನಗೆ ಡೌಟ್ ಬರ್ತಿದೆ, ಯಾವ ವಿಷಯಕ್ಕೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಯಿತು ಅಂತ ಕೇಳಲ್ಲ, ಕ್ವಶನ್ ಚೇಂಜ್ ಮಾಡಿ ಕೇಳ್ತೀನಿ. ಲಾಸ್ಟ್ ಟೆನ್ ಇಯರ್ಸಲ್ಲಿ ಆ ತ್ರೀ ಟೈಮ್ಸ್ ನೀವೇನು ಜಗಳ ಆಡಿದ್ರು ಯಾವ ವಿಷಯಕ್ಕಾಯಿತು? ಎನಿ ಒನ್?
ಇಲ್ಲ, ನೀವು ಕೇಳ್ಬೋದು ರೀಸೆಂಟಾಗಿ ಯಾವಾಗ ಅಂತ, ನಮಗೆ ಗೊತ್ತು.
ಹೌದಾ? ಹಾಂ, ಓಕೆ, ರೀಸೆಂಟಾಗಿ ಹೇಳಿ ಹಂಗಾರೆ. ಊಟಕ್ಕ? ಓ, ಅಂದರೆ ಇದು ಅವ್ರಿಗೆ ಬೇರೆ ಇಷ್ಟ ಏನೋ, ಬೇರೆ ಏನೋ ಇಷ್ಟ ಆಯಿತು.
ಹಂಗೇನಿಲ್ಲ, ಸ್ವಲ್ಪ ತಿನ್ನಿ ಅಂದರೆ ಜಾಸ್ತಿ ತಿಂದಿರ್ತಾರೆ.
ಹಾಂ,
ನನಗೆ ತುಂಬ ತಿನ್ನಬೇಕು ಅಂತ ಆಸೆ ಆಗಿರುತ್ತೆ, ತಿನ್ನಕ್ಕೆ ಕೊಡಲ್ಲ ಅವರಿಗೆ ಅಷ್ಟೇ.
ಓಕೆ. ಹ್ಞೂ,
So there is one thing I don't share with him is my food.
Friendship ಕುರಿತು ನಿಮ್ಮ ವ್ಯಾಖ್ಯಾನ?
Laughter, no conditions, unconditional.
Okay, Vignesh ಅವ್ರು ಹೇಳಿ.
ಬೇಕಾಗಿರೋ ಟೈಮಲ್ಲೇ ಅವ್ರ ಜೊತೆ ಇರೋದು. ಅವ್ರ ಆ ಟೈಮಲ್ಲಿ ಯಾರಾದರೂ ಅಥವಾ ಕೆಟ್ಟದಾಗಿರಲಿ ಒಳ್ಳೇದಾಗಿರಲಿ ಅವ್ರ ಜೊತೆ ಆ ಟೈಮಲ್ಲಿದ್ದರೆ that is friendship ಅಂತ.
ಓಕೆ, ಈ ಪ್ರಶ್ನೆ ಇಬ್ಬರಿಗೂ, ಲೈಫಲ್ಲಿ ಖುಷಿಯಾಗಿರಬೇಕು ಅಂದರೆ ಹೇಗಿರಬೇಕು ಅಥವಾ ಏನು ಮಾಡಬೇಕು?
ಖುಷಿಯಾಗಿರ್ಬೇಕು ಅಂತ ಅನ್ಕೋಬೇಕು. People search this answer like ಗೂಗಲಲ್ಲಿ ಸರ್ಚ್ ಮಾಡಿ ಖುಷಿಯಾಗಿರ್ಬೇಕು ಅಂದರೆ ಏನು ಮಾಡಬೇಕು, ಏನು ಖುಷಿಯಾಗಿರಬೇಕು ಅಷ್ಟೇ ಅಷ್ಟೇ.
ಅಷ್ಟೆ, ಖುಷಿಯಾಗಿರ್ಬೇಕಷ್ಟೆ.
ಆ ಸಿಂಪಲ್ ಥಿಂಗನ್ನ ಈಗ ನಾನು ಹೇಳ್ಬೇಕಾದ್ರೆ ಅದನ್ನು ನೀವು ತೊಗೊಳಕ್ಕೆ ಆಗದೆ ಇರ್ಬೋದು, ಅಷ್ಟೇನಾ ಇರೋದೇ ಅಷ್ಟೇ. ಈಗ ಮಕ್ಳನ್ನ ನಾವು ನೋಡಿದಾಗ ಸುಮ್ಮನೆ ಖುಷಿಯಾಗಿರ್ತಾರೆ, ಅವ್ರಿಗೆ ಯಾರಾದರೂ ಹೇಳ್ಕೊಟ್ಟಿದಾರ? They are just full of love. ಅವ್ರಿಗೆ ಗೊತ್ತು ಹೇಗೆ ಖುಷಿಯಾಗಿರ್ಬೇಕು ಅಂತ, ಯಾರನ್ನೂ ಕೇರ್ ಮಾಡಲ್ಲ, ಖುಷಿಯಾಗಿರ್ತಾರೆ. ಖುಷಿಯಾಗಿರೋದು ಹೇಗೆ ಅಂತ ತಿಳ್ಕೊಬೇಕು ಅಂತಂದರೆ ಮಕ್ಕಳು ನೋಡಿ ಕಲಿಬೋದು.
ಓಕೆ, ನಿಮ್ಮ ಉತ್ತರ?
ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಂದಿರ ಆರಾಮಾಗಿದ್ದರೆ I think ಖುಷಿ ಅನಿಸುತ್ತೆ. ಯಾಕಂದರೆ ನಾವು ತುಂಬ ವಿಚಾರಗಳನ್ನ ತಲೆಗೆ ಹಾಕ್ಕೊತೀವಿ, ಅದು ಹೆಂಗಾಗುತ್ತೆ, ಇದು ಹೆಂಗಾಗುತ್ತೆ, ಅವ್ರೇನು ಹೇಳ್ತಾರೆ, ಇವ್ರೇನು ಹೇಳ್ತಾರೆ ಅನ್ನೋದು ಬರೀ ಅವ್ರು ಅವ್ರು ಅಂತ ಅನ್ಕೊತೀವಿ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಸೊ I think ಯಾ ಆ ಥರ ವಿಚಾರದಲ್ಲಿ ಏನಾದರೂ ಪರವಾಗಿಲ್ಲ, ಖುಷಿ.
Go with the ಫ್ಲೋನ.
Yes, go with the flow.
<laughs>
Plus, can I add one more thing?
Yes.
ಖುಷಿಯಾಗಿರಬೇಕು ಅಂತ ಅಂದರೆ being happy for no reason, ಅದೇ ಖುಷಿ.
ಹ್ಞೂ.